ಜ್ಯೋತಿಯಂದು ಈ ಮನೆ ಮನೆಗೂ ದಯಮಾಡಿ ಹರಸೆಂದು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ ನೀವೇ. ಈರೇಳು ಲೋಕದ ಅಣುಅಣುವಿನ ಇಹ ಪರದ ಸಾಧನಕ್ಕೆ ನೀನೇ ಕಾರಣ. ಈರೇಳು ಲೋಕದ ಅಣುಅಣುವಿನ ಇಹ ಪರದ ಸಾಧನಕ್ಕೆ ನೀನೇ ಕಾರಣ. ನಿನ್ನಲುಮೆ ನೋಟದ ಒಂದು ಹೊನ್ನ ಕಿರಣ ನೀಡಿದರೆ ಸಾಕಯ್ಯ. ಪಾಲಿಸುವ ವರದೈವ ಬೇರೆ ಕಾಣೆ. ಪಾಪದ ಪಂಕದಲ್ಲಿ ಪದುಮನೆನಿಸು ಎನ್ನ ಪಾದ ಸೇವೆಯೊಂದೇ ಧರ್ಮ ಸಾಧನ. ಗಜಮುಖನೇ ಗಣಪತಿ.
ಗುಂಡುಗೆರೆಯಲ್ಲಿ ಕೆಲಸ ಮಾಡಿದೆ. ಆ ಗುಂಡುಗೆರೆಯಲ್ಲಿ ಕೆಲಸ ಮಾಡುವಾಗ ಆ ದೊಡ್ಡಬಳ್ಳಾಪುರದಿಂದ ಒಂದು ಇಪ್ಪತ್ತೈದು ಕಿಲೋಮೀಟರ್ ಅದು. ಆಗ ನದಿ ಅಲ್ಲಿ ದೊಡ್ಡ ಕೆರೆ ಇತ್ತು, ಕಾಲುವೆ ಇತ್ತು. ಮಳೆ ಬಂದ್ರೆ ಈ ಕಡೆಯಿಂದ ಆ ಕಡೆ ಹೋಗೋಕೆ ಆಗ್ತಿರ್ಲಿಲ್ಲ. ಅಂತ ಒಂದು ಗ್ರಾಮಗಳು. ಆ ಗ್ರಾಮಗಳಲ್ಲಿ ನಾನು ಒಂದೂವರೆ ವರ್ಷ ಕೆಲಸ ಮಾಡಿದಾಗ ನನ್ನ ಏಕಾಏಕಿಯಾಗಿ ಮಂಡ್ಯ ಜಿಲ್ಲೆ ಬಸರಾಳಿಗೆ ವರ್ಗಾವಣೆ ಆಯಿತು. ಆಗ ನಾನು ಮಾಡ್ತಾ ಇರ್ತಕ್ಕಂಥ ಕೆಲಸನ ಆ ಜನ ನೋಡಿ ಸುಮಾರು ಒಂದು ಎರಡು ಲಾರಿ ಜನ, ಆಗೆಲ್ಲ ಬಸ್ ಗಿಸ್ ಕಡಿಮೆ, ಎರಡು ಲಾರಿ ಜನ ಜಾಲಪುರ ಮನೆಗೆ ಹೋಗಿ ಬೆಳಗ್ಗೆ ಮುತ್ತಿಗೆ ಹಾಕ್ಬಿಟ್ರು. ನಮ್ಮ ಒಳ್ಳೆ ಡಾಕ್ಟರ್ನ ತೆಗೆದುಬಿಟ್ಟಿದೆ ನೀವು, ತಕ್ಷಣ ಅವ್ರನ್ನ ಅಲ್ಲಿಗೆ ಹಾಕೊಡ್ಬೇಕು ಅಂತ. ಆಗ ನಾವು ನಮ್ಮ ಕುಟುಂಬ ಒಂದು ದೊಡ್ಡ ಕುಟುಂಬನೇ, ಅದರಲ್ಲಿ ನಾವು ಸ್ವಲ್ಪ ಹದಿನಾರು ಜನ ಮಕ್ಕಳು, ಅದರಲ್ಲಿ ಎಂಟು ಜನ ಮಾತ್ರ ಬರ್ತಿದ್ದೀರಿ. ಅದರಲ್ಲಿ ನಮ್ಮ ಅಣ್ಣ ಇಲ್ಲೇ ವಕೀಲರು, ಅವರು ನಮ್ಮ ಡೈರೆಕ್ಟರ್ಗೆ ಹೇಳಿ ನನ್ನನ್ನು ಗುಂಡುಗೆರೆಗೆ ವರ್ಗಾವಣೆ ಮಾಡಿದ್ರು. ನಂತರ ಏನಾಯ್ತು, ಯಾವಾಗ ಈ ಜನ ಹೋಗಿ ಅವ್ರನ್ನ ನಮ್ಗೆ ಅಲ್ಲಿಗೆ ಬೇಕು ಅಂತ ಹೇಳಿದಾಗ ಆಗ ನಮ್ಮ ಸಂಸ್ಥೆಗಳು ಡಾಕ್ಟರ್ ಪೋಸ್ಟ್ಗಳಿರ್ತಕ್ಕಂಥದ್ದು ತುಂಬಾ ಕಡಿಮೆ ಇತ್ತು. ನಮ್ಮ ತಾಲೂಕಲ್ಲೂ ಕೂಡ ಕೇವಲ ಒಂದು ಹದಿನೈದು ಸಂಸ್ಥೆಗಳು ಮಾತ್ರ ಪಶು ಚಿಕಿತ್ಸಾಲಯಗಳು ಇರ್ತಕ್ಕಂಥದ್ದು, ಉಳಿದವೆಲ್ಲ ಪ್ರಾಥಮಿಕ ಪಶು ಚಿಕಿತ್ಸಾಲಯಗಳಿದ್ದಿದ್ದು. ಆ ಸಂದರ್ಭದಲ್ಲಿ ಏನಾಯ್ತು, ಅವರು ನಮ್ಮ ಆ ಜನ ಯಾವಾಗ ಜಾಲಪ್ಪನವ್ರಿಗೆ ಹೋಗಿ ಒತ್ತಡ ಹಾಕೊಂಡು ಹಾಕಿ ನಾವು ಗೃಹಮಂತ್ರಿ ಆಗಿದ್ರು. ನಂತರ ಏನಾಯ್ತು, ಅವ್ರು ಬಂದು ನಮ್ಮ ಬ್ರದರ್ಗೆ ಹೇಳಿದ್ರು, ಸುಮ್ಮನೆ ಬಿಡ ಕೇಳು, ಅವನನ್ನ ನೆಕ್ಸ್ಟ್ ನಾನು ವರ್ಗಾವಣೆ ಮಾಡಿಸ್ಕೊಡ್ತೀನಿ ಹಾಗೆ ಹೀಗೆ ಅಂತ ಹೇಳಿ. ಮತ್ತೆ ಅಲ್ಲಿಂದ ತೆಗೆದು ಮತ್ತೆ ಮದ್ದೂರ್ಗೆ ಹಾಕೊಟ್ರು, ಮತ್ತೆ ದೊಡ್ಡಬಳ್ಳಾಪುರ್ಗೆ ಏನು ಬರಲಿಲ್ಲ. ಹಾಗಾಗಿ ಅಲ್ಲಿ ನನ್ನ ವೃತ್ತಿ ಜೀವನ ಪ್ರಾರಂಭಿಸಿದಾಗ ಮದ್ದು ಮಂಡ್ಯದಲ್ಲಿ ಹೋಗುವಾಗ ನಾನು ಬೆಂಗಳೂರಲ್ಲಿ ಮನೆ ಮಾಡ್ಕೊಂಡಿದ್ದೆ. ನಾನು ನಮ್ಮ ಬ್ರದರು ಬೆಳಿಗ್ಗೆ ನಾಲ್ಕು ಐವತ್ತಿಗೆ ಅಲಾರಾಮ್ ಇಟ್ಕೋತಾ ಇದ್ದೆ.
ಐದು ಗಂಟೆಗೆ ಭೂಸಂದ್ರದಲ್ಲಿ ಮನೆ ಮಾಡಿದ್ದು. ಅಲ್ಲಿಂದ ಹೆಬ್ಬಾಳಕ್ಕೆ ನಡ್ಕೊಂಡ್ಬಂದು ಹೆಬ್ಬಾಳದಿಂದ ರೈಲ್ವೆ ಸ್ಟೇಷನ್ಗೆ ಹೋಗಿ ರೈಲ್ವೆ ಸ್ಟೇಷನ್ ಆರು ಗಂಟೆ ಟ್ರೈನ್ ಹತ್ತಿ ಏಳುವರೆಗೆ ಮಂಡ್ಯಕ್ಕೆ ಹೋಗ್ತಾ ಇದ್ರಿ. ಮಂಡ್ಯದಿಂದ ಮತ್ತೆ ಬಸರಾಳಿಗೆ ಬಸ್ ಹತ್ತಿ ಹೋಗ್ತಾ ಇದೆ. ಇದು ಒಂದು ಮೂರು ವರ್ಷದ ಕೆಲಸ. ಒಂದು ದಿವಸನೂ ನಾವು ಆ ಟೈಮ್ ತಪ್ಪದೆ ಅವತ್ತು ಅದೇ ಒಂದು ನನಗೆ ಅಭ್ಯಾಸ ಆಗಿ ಆಗಿಂದನೂ ಯಾವತ್ತೂ ನಾನು ನಮ್ಮ ಮನೆಯಲ್ಲಿ ಏಳುವರೆ ಅಂತಂದ್ರೆ ಹೆಚ್ಚೆಚ್ಚು ನಂದು ಸಮಯ. ಏಳು ಮುಕ್ಕಾಲಾದ್ರೆ ನಮ್ಮ ಮನೆಯವ್ರು ಯಾವಾಗೂ ಗಲಾಟೆ ಮಾಡ್ತಿರೋರು. ಏಳು ಮುಕ್ಕಾಲು ತಿಂಡಿ ಆಗಿದ್ರೆ ಬಿಟ್ಬಿಟ್ಟು ಹೋಗ್ತಾ ಇದ್ದೆ. ಅದು ನಂದು ತಕ್ಕಂಥದ್ದು. ಅವರು ಬೈಕೊಂಡು ಇನ್ನೊಂದು ಮಾಡ್ಕೊಂಡು ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾ ಇದ್ದೀನಿ, ಆದ್ರೂ ಕೂಡ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಹೋಗ್ತಿದ್ರು. ಹೀಗೆ ನನ್ನ ವೃತ್ತಿ ಜೀವನ ಪ್ರಾರಂಭವಾಗಿ ನಂತರ ಅಲ್ಲಿಂದ ಆ, ಹೊಸಕೋಟೆಗೆ ಬರ್ಬೇಕಾಗಿತ್ತು. ನಮ್ಮಣ್ಣ ನಾನು ನಮ್ಮ ಹಿರಿಯರು ಬಚ್ಚೇಗೌಡರು ಅವ್ರ ಹತ್ರ ಹೋದ್ರಿ. ಇನ್ನೂ ಮದುವೆ ಆಗಿರ್ಲಿಲ್ಲ. ಹೋಗಿ ಕೇಳಿದಾಗ ಮೊದಲಿಗೆ ಗೊತ್ತಲ್ಲ, ಅವರು ಹೋದ ತಕ್ಷಣ ಫಸ್ಟ್ ಮೇಲೆ ಬಿದ್ಬಿಡ್ತಾ ಇದ್ರು. ಬಂದಲ್ಲೇ ಏನ್ ಬಂದಿದ್ದು ಅಂದ್ರು. ಈ ವರ್ಗಾವಣೆ ಆಗ್ಬೇಕಾಗಿದೆ ಅಂದ್ರು. ಎಲ್ಲಿದ್ದೀರಿ ಈಗ? ಮಂಡ್ಯದಲ್ಲಿದೆಯಾ? ಮಂಡ್ಯದಲ್ಲಿದ್ರೆ ಇಲ್ಲಿಗೆ ಯಾಕೆ ಬರ್ಬೇಕು? ಮದುವೆ ಆಗಿದೆಯಾ? ಯಾಕೆ ಬೇಕು ನಿಮ್ಗೆ ಈಗ? ಅಲ್ಲೇ ಕೆಲಸ ಮಾಡೋಕ್ಕಾಗಲ್ವಾ? ಇಲ್ಲ, ಏನೋ ಇಲ್ಲೇ ಅವಕಾಶ ಕೊಟ್ರೆ ಮಾಡ್ತೀರಿ ಅಂತ. ಇಲ್ಲ ಅಂತ ಹೇಳಿ ಸುಮ್ಮನೆ ಬೈದ್ಬಿಟ್ಟು ಆಮೇಲೆ ನೆಕ್ಸ್ಟ್ ಇದ್ದಿದ್ದೆ ಅಲ್ವಾ, ಹಾಗೆ ಒಂದು ಲೆಟರ್ ಕೊಟ್ರು. ಅವ್ರದ್ದು ಹೇಗೆಂದ್ರೆ ಆವತ್ತಿನ ದಿವಸದಲ್ಲಿ ಬಚ್ಚೇಗೌಡರು ಒಬ್ಬ ಪತ್ರ ಅಂದ್ರೆ ಒಬ್ಬ ಮುಖ್ಯಮಂತ್ರಿ ಪತ್ರ ಅನ್ನೋ ಹಂತದಲ್ಲಿ ಇದ್ದಿರ್ತಕ್ಕಂಥದ್ದು. ಆ ಒಂದು ಇದರಲ್ಲಿ ನಾವು ಬಂದಂಥವ್ರು. ನಾವು ಆ ಒಂದು ಹೆಸರು ಕೇಳಿದ ತಕ್ಷಣ ನಮಗೆ ಮೈ ರೋಮಾಂಚನ ಆಗ್ತದೆ. ಯಾಕಂದ್ರೆ ಆ ಬಚ್ಚೇಗೌಡರು ಆ ರಥ ಬೆಳೆದಂತ ಅಂತ ವ್ಯಕ್ತಿ. ಆ ರೀತಿಯಲ್ಲಿ ಆಗಾಗ ಬಂದೆ. ಅಲ್ಲಿಂದ ಫಸ್ಟ್ ಹೊಸಕೋಟೆ ಡಿ ಹೊಸಳ್ಳಿಗೆ ಬಂದು ಡಿ ಹೊಸಳ್ಳಿಯಿಂದ ಹೀಗೆ ನಾನು ಯಾವುದೇ ರಾಜಕೀಯ ಇಲ್ಲದೆ ಇದ್ರೂ ಕೂಡ ಈ ಕುಟುಂಬ ಅಂತೂ ಅಳ್ಕೋತಾ ಇತ್ತು. ಆ ಇದರಲ್ಲಿ ನಮ್ಮ ಆಪೋಸಿಟ್ ಅವ್ರು ಯಾವ ಗೆದ್ರು ಅವ್ರು ಪ್ರತಿ ಸಾರಿನೂ ಒಂದು ವರ್ಗಾವಣೆಗೆ ಒಂದು ಲೆಟರ್, ಇವರು ಇಂಥವರ ಸಂಬಂಧಿಕರು, ಇವರನ್ನ ಉತ್ತರ ಕರ್ನಾಟಕದ ಯಾವ್ದನ್ನ ಒಂದು ಜಿಲ್ಲೆಗೆ ವರ್ಗಾವಣೆ ಮಾಡ್ತೀವಿ. ಅಲ್ಲಿಂದ ಮತ್ತೆ ಏನ್ ಮಾಡೋದು, ಈ ನೌಕರ ಸಂಘದಲ್ಲಿದ್ದೆ. ಆ ಸಂಘದ ಒಂದು ಒಂದು ಸಪೋರ್ಟ್ ಇಂದ ಏನ್ ಮಾಡಿದೆ, ಅಲ್ಲಿಂದ ಡಿ ಹೊಸಳ್ಳಿಯಿಂದ ಸೂಲ್ಬರಿಗೆ ಬಂದೆ. ಅಲ್ಲಿ ಮತ್ತೊಂದು ಲೆಟರ್ ಬಂತು. ಅಲ್ಲಿಂದ ಮತ್ತೆ ಹಸಿಗಾಳಕ್ಕೆ ಬಂದೆ. ಹಸಿಗಾಳಕ್ಕೆ ಬಂದಾಗ ಅಲ್ಲಿ ಒಂದು ಆ, ನನಗೆ ಒಂದು ನೋಡಿದೆ, ಒಂದು ಸಣ್ಣ ರೂಮ್ ಇತ್ತು. ಈಗೇನು ಪೋಸ್ಟ್ ಆಫೀಸ್ ಅಂತ ರೋಡಲ್ಲಿ ಇದೆಯೋ ಆ ಅದು ಒಂದು ಮಾದರಿಯಾಗಿ ಆಸ್ಪತ್ರೆ ಅಂದ್ರು. ಯಾಕಂದ್ರೆ ಆ ಕಾಂಟ್ರಾಕ್ಟರ್ ಅವರು ಮಾಡೋದಕ್ಕೆ ರೆಡಿ ಇಲ್ಲ, ನಾನು ಬಿಡೋದಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ಬೋರ್ಡ್ ಹಾಕಿದ್ರು ಅಷ್ಟೇ, ಬೋರ್ಡ್ ಹಾಕಿದ್ಮೇಲೆ ಹೆಂಚಾಕ್ಬೇಕು ಅಂತ ಹೇಳಿ ಅದನ್ನ ಮಾಡಿ ಮತ್ತು ಆ ಇದರಲ್ಲಿ ಆಗ ಬರೀ ಕಡಪಾಕಲ್ಲಿ ಇರ್ತಕ್ಕಂಥದ್ದು. ಕಡಪಾಕಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾನೇನೆ ನನ್ನ ಒಂದು ತಿಂಗಳ ಸ್ಯಾಲ್ರಿನ ಮೂವತ್ತೆರಡು ಸಾವಿರ ಎರಡು ಸಾವಿರ ಕೊಟ್ಟು ನಾನೇ ಆಗ್ತಿದೆ. ಆಮೇಲೆ ಅದು ಉದ್ಘಾಟನೆಗೆ ಬಂದಾಗ ನಮ್ಮ ಹಿತೈಷಿಗಳು ಸತೀಶ್ ಗೌಡರು ಬಂದ್ರು. ಆ ನಂತರ ನಾನು ಅಲ್ಲಿ ಬೆಳಗಾವಿಗೆ ವರ್ಗಾವಣೆ ಆಯ್ತು. ಯಥಾವತ್ತಾಗಿ ಇವರು ಬಂದ್ರು, ಒಂದು ಅರ್ಜಿ ಬರೆದ್ರು, ಮತ್ತೆ ತೆಗೆಯೋದು, ನಾನು ಬೆಳಗಾವಿಗೆ ಹೋದೆ. ಅವ್ರೆಲ್ಲ ಹಾಕಿದ್ರು ಪಕ್ಕದಿಂದ ಈ ಕಡೆಯಿಂದ ಚೇಂಜ್ ಮಾಡ್ಕೊಂಡು ಅಲ್ಲೇ ಬರ್ತಕ್ಕಂಥದ್ದು ಮಾಡ್ಕೊಂಡ್ ಬರ್ತಿದ್ದೆ. ಆದ್ರೂ ಆ ಕಡೆ ಇದ್ದಂತ ಜನ ಕೂಡ ಹೇಳ್ತಿದ್ರು ಅವರಿಗೆ, ಅವರು ಯಾವುದೇ ರಾಜಕೀಯ ಇಲ್ಲ, ಭೇದ ಭಾವ ಇಲ್ಲ, ಬಡವರು ಅಷ್ಟೇ ಸೇವೆ ಮಾಡ್ತಾರೆ, ಆದ್ರೂ ಕೂಡ ನೀವು ಯಾಕೆ ಬರೀತೀರಿ ಅಂತ ಆ ಕಡೆ ಇರ್ತಕ್ಕಂಥವರೇ ಆ ಶಾಸಕರಿಗೆ ಹೋಗಿ ಹೇಳ್ತಾ ಇದ್ರು. ಆದ್ರೂ ಏನೋ ಅವರು ಅದೊಂದು ಇದರಲ್ಲಿ ಬರೀತಾ ಇದ್ರು. ನಮಗೂ ಅವರು ಬರ್ದಿದ್ದೇನೋ ಇವತ್ತು ನಾನು ಇಲ್ಲಿ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿ ಕೆಲಸ ಮಾಡೋದು ಕೂಡ ಒಂದು ದಾರಿ ಆಯ್ತು ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ. ಯಾವಾಗ ಅದು ಬೆಂಗಳೂರಲ್ಲಿ ಉದ್ಯೋಗ ಬರೆದ್ರು, ನಾನೇನ್ ಮಾಡಿದೆ, ಆಯ್ತು ಬಿಡು ಈಗ ಆಯ್ತು ಅಂತ ಹೇಳಿ ಏನೋ ಒಂದು ಅವಕಾಶ ಸಿಕ್ತು ಅಂತ ಗೌರಿಬಿದನೂರು ಹೋದೆ. ಗೌರಿಬಿದನೂರಿಗೆ ಕಾಲ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಹೋದೆ. ಹೋದ ತಕ್ಷಣ ಅಲ್ಲಿ ಒಂದು ದೊಡ್ಡ ಟಾಸ್ಕ್, ಸುಮಾರು ಏನು ಆಗ ಆ ಓ ಡಿ ಎಫ್ ಅಂದ್ರೆ ಶೌಚಮುಕ್ತ ಗ್ರಾಮಗಳು ಮಾಡಬೇಕು ಅನ್ನೋದು ಈಗೇನು ನಾವು ಈ ಸತ್ತು ಅನ್ನೋದಿತ್ತು, ಆ ಒಂದು ಕಾರ್ಯಕ್ರಮ ಅಲ್ಲಿ ಪ್ರಚಲಿತವಾಗಿತ್ತು. ಆಗ ಹೋದಾಗ ಡಿ ಎಸ್ ಸಿದ್ದರಾಮಯ್ಯ ಅಂತ ಇದ್ರು, ಅವರು ನಮ್ಮ ಅತ್ತೆಯವ್ರಿಗೂ ಕೂಡ ಆಪ್ತರೆ, ಅವರು ಪರಿಚಯ ಆದರು. ಅವ್ರು ಹೋದಾಗ ಏನಂದ್ರು, ಇವರು ಒಂದು ದೊಡ್ಡ ಕುಟುಂಬದಿಂದ ಬಂದಿದ್ದಾನೆ, ವೆಟರ್ನರಿ ಡಿಪಾರ್ಟ್ಮೆಂಟ್ ಇಂದ ಏನೋ ಇನ್ಫ್ಲೂಯೆನ್ಸ್ ಇದೆ, ಬಂದೇನೋ ಕಾಲ ಹಾಕೊಂಡು ಹೋಗ್ಬೋದು ಬಿಡು ಹಾಗೆ ಅಂತ ಹೇಳ್ಕೊಂಡು ಅವರು ಇಪ್ಪತ್ತೇಳು ಸಾವಿರ ಟಾಯ್ಲೆಟ್ಸ್ ಟಾರ್ಗೆಟ್, ಇಪ್ಪತ್ತೇಳು ಸಾವಿರ ಟಾಯ್ಲೆಟ್ ಅದು ಹೇಗೆ ಅಂತಂದ್ರೆ ಅಲ್ಲಿ ನೋಡಿದ್ರೆ ಪ್ರೋಗ್ರೆಸ್ ಬೇರೆ ಎಲ್ಲ ತಾಲೂಕಿಗಿಂತಲೂ ಹಿಂದೆ ಇದೆ, ಕೊನೆಯಲ್ಲಿದೆ, ತುಂಬಾ ಕಷ್ಟ ಆಯ್ತು. ಹಾಗೇನಾಯ್ತು, ಪ್ರತಿ ದಿವಸ ಹಾಗೆ ಇಲ್ಲೇನೋ ಆ ಥರ ಆಯ್ತು, ಅಲ್ಲಿ ಪ್ರಾರಂಭಿಸಿದೆ. ಹಾಗೆ ಪ್ರತಿ ದಿವಸ ನಮ್ಮ ಪಂಚಾಯತಿ ಏನು ಪಿ ಡಿ ಒ ಇರ್ಬೋದು, ಕಾರ್ಯದರ್ಶಿ ಇರ್ಬೋದು, ವಾಟರ್ ಮ್ಯಾನ್ ಇರ್ಬೋದು, ಒಂದು ಟೀಮ್ ಕಟ್ಕೊಂಡು ಪ್ರತಿ ಪಂಚಾಯತಿ ಒಂದೊಂದು ಹಳ್ಳಿಗೆ ಬೆಳಿಗ್ಗೆ ಐದು ಗಂಟೆಗೆ ನಾನು ಅಲ್ಲೇ ಕ್ವಾರ್ಟರ್ಸ್ ಅಲ್ಲಿ ಇದ್ದೆ, ಕ್ವಾರ್ಟರ್ಸ್ ಅಲ್ಲಿ ಉಳ್ಕೊಂಡ್ಬಿಟ್ಟಿದ್ದೆ. ವಾರಕ್ಕೆ ಒಂದ್ ದಿವಸ ಅಷ್ಟೇ ಇಲ್ಲಿ ಬರ್ತಾ ಇತ್ತು. ಆ ಒಂದು ಆ ಒಂದು ದಿವಸ ನಾ ಐದು ಗಂಟೆಗೆ ನಾನು ರೆಡಿಯಾಗಿರ್ತಾ ಇದ್ದೆ. ಐದುವರೆಗೆ ಇವ್ರು ಯಾರಾದ್ರೂ ಬಂದ್ರೆ ಬರ್ಬೋದು, ಇಲ್ಲ ಅಂದ್ರೆ ಹಳ್ಳಿಗೆ ನಾನು ಅಲ್ಲಿ ಹೋಗ್ಬಿಡ್ತಾ ಇದ್ದೆ. ಅಲ್ಲಿ ವಾಟರ್ ಮ್ಯಾನ್ ಮತ್ತು ತಮಟೆ ಒಂದು ಬರ್ತಾ ಇದ್ದೆ. ಏಳು ಸಾವಿರ ಟಾಯ್ಲೆಟ್ ಕೇವಲ ಐದೂವರೆ ತಿಂಗಳಲ್ಲಿ ಮಾಡಿ ಜಿಲ್ಲೆಯಲ್ಲಿ ಆಗ ಅಲ್ಲಿ ಕೂಡ ಪ್ರಶಂಸೆನೆ ವ್ಯಕ್ತಪಡಿಸಿದ್ರು. ಆ ಒಂದೇನೋ ಕರ್ತವ್ಯ ನಿಷ್ಠೆಯಲ್ಲಿ ಅಲ್ಲಿಂದ ಬಂದಿರತಕ್ಕಂಥದ್ದು ಆ ಒಂದು ವ್ಯವಸ್ಥೆ. ಆಗ ಅದೇ ಸಿದ್ದರಾಮಯ್ಯನವರು ಆ ಭಾಷಣ ಮಾಡ್ತಾ ಹೇಳ್ತಾ ಇದ್ರು, ನಾನು ಈ ತರ ಕುಟುಂಬದಿಂದ ಬಂದಿದ್ದವನು, ಈ ತರ ಬೇರೆ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಏನ್ ಕೆಲಸ ಮಾಡ್ಬೋದು ಏನೋ ಅಂತ ಅನ್ಕೊಂಡಿದ್ದೆ. ಆ ಒಂದು ಇದ್ರಲ್ಲಿ ಇವತ್ತು ಇಡೀ ನಮ್ಮ ಜಿಲ್ಲೆ ಕೂಡ ನೋಡೋ ರೀತಿಯಲ್ಲಿ ಕೆಲಸ ಮಾಡಿ ಬಂದ್ರು. ಇವತ್ತಿಗೂ ಆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏನು ನಮ್ಮ ನೌಕರರು ಏನಿದಾರೋ ಪಂಚಾಯತ್ ರಾಜ್ ಇಲಾಖೆ ಎಲ್ಲ ಇವರು ಕೂಡ ಇವತ್ತಿಗೂ ಅಷ್ಟೇ ವಿಶ್ವಾಸವಾಗಿ ಪ್ರೀತಿಯಿಂದ ಫೋನ್ ಮಾಡಿ ತಮ್ಮ ನೀವು ಮಾಡಿದಂತಹ ಕೆಲಸದಲ್ಲಿ ಮತ್ತು ನಮ್ಮನ್ನ ಮೆರೆಸ್ಕೊಂತಕ್ಕಂಥದ್ದು ಅಂತ ಕೂಡ ಹೇಳಿದ್ರು. ಆ ಒಂದು ಸಂದರ್ಭದಲ್ಲಿ ಯಾವಾಗ ಇಷ್ಟ ಟಾರ್ಗೆಟ್ ಇತ್ತು, ಒಂದು ಒಂದು ತಿಂಗಳ ನಾನು ಬಂದಿರಲಿಲ್ಲ ಊರಿಗೆ.
ಊರಿಗೆ ಬಂದೇ ಇರಲಿಲ್ಲ. ನಮ್ಮ ಮಾವರು ಸಂಬಂಧ ಯಾವಾಗ ಏನು ಮಾತಾಡೋದಿಲ್ಲ. ಬಂದು ನಮ್ಮ ಮನೆಯವರಿಗೆ, ಏನಮ್ಮ ಯಾವ್ದಮ್ಮ ಇದು ಪೋಸ್ಟ್ ಇದು, ಯಾವ ದೊಡ್ಡದಿದು, ಇದಕ್ಕಿಂತ ವೆಟರ್ನರಿನೇ ಬೆಸ್ಟ್ ಇತ್ತು, ಮನೆಯಾಗಾದ್ರೂ ಇರ್ತಾ ಇದ್ದ, ಒಂದು ತಿಂಗಳು ಬರ್ಲಿಲ್ಲ ಅಂದ್ರೆ ಈ ಹುದ್ದೆ ಯಾಕೆ ಬೇಕು, ಬಂದ್ಬಿಡೆ ಕೇಳು ವಾಪಸ್ಸು ಅಂತ. ಸರಿ, ಇದು ಯಾಕಂತಂದ್ರೆ ಎಲ್ಲ ಒಂದ್ ಕಡೆ ನನಗೆ ಆ ಒಂದು ಗುರಿ ಟಾಸ್ಕ್ ಕೊಟ್ಟಾಗ ಅದರ ರೀತಿ ಯಾವ ರೀತಿಯಲ್ಲಿ ಕೆಲಸ ಮಾಡ್ಕೊಂಡ್ ಬರ್ಬೇಕು ಅನ್ನೋ ಇದರಲ್ಲೇ ನಾನು ಮೈ ಮರೆತು ಹೋಗ್ತಾ ಇದ್ದೆ. ಹಾಗಾಗಿ ಅಲ್ಲಿ ಕೂಡ ರಾತ್ರಿ ಒಂಬತ್ತುವರೆಗೆ ಬರ್ತಕ್ಕಂಥದ್ದು. ಅಲ್ಲಿ ಇನ್ನೊಂದು ನಾವು ಆ ನಮ್ಮ ಅಲ್ಲಿ ಇರ್ತಕ್ಕಂಥ ಶಾಸಕರ ಇದರಲ್ಲಿ ಬೆಳಿಗ್ಗೆ ಐದು ಗಂಟೆಗೆ ವಾಕಿಂಗ್ ಅವ್ರ ಜೊತೆಲಿ ಹೋಗಿ ಬಂದು ಭಾನುವಾರ ಇರ್ತಾ ಇದ್ರೆ ಅಲ್ಲಿ ಒಂದು ಆಸ್ಪತ್ರೆಗಳಲ್ಲಿ ಒಂದು ಆ ಒಂದು ಕೆಲಸ ಮಾಡ್ತಕ್ಕಂಥದ್ದೊಂದು ನಮ್ಗೆ ಟಾಸ್ಕ್ ಕೊಟ್ಟಿದ್ರಾಗ ನಾನು ಏನಂದ್ರೆ ಬೆಳಿಗ್ಗೆ ಏಳು ಗಂಟೆಗೆ ಅವರು ವಾಕ್ ಮಾಡ್ಕೊಂಡ್ ಬಂದು ಆಸ್ಪತ್ರೆ ಏನು ಜನರಲ್ ಆಸ್ಪತ್ರೆ ಇದೆ, ಪ್ರತಿ ವಾರ್ಡ್ ಅಲ್ಲಿ ಪ್ರತಿ ಏನು ಪೇಷಂಟ್ ಇದ್ದಾರೋ ಅವ್ರನ್ನ ಹೋಗಿ ಭೇಟಿ ಮಾಡಿ ಅವ್ರು ಯಾಕೆ ಯಾವ್ದ್ರಿಂದ ನಿಮ್ ಕಾಯಿಲೆ ಇದೆ, ಯಾಕೆ ಒಂದು ವಾರ ಆಯ್ತು, ಯಾಕೆ ಪೇಷಂಟು ರಿಕವರಿ ಆಗ್ತಾ ಇಲ್ಲ, ಆ ಡಾಕ್ಟರ್ನು ಕರೆಸಿ ಅವ್ರನ್ನೆಲ್ಲ ಕೇಳಿ ಪ್ರತಿ ವಾರ ಒಂದು ದಿವಸ ವಾರದಲ್ಲಿ ಭಾನುವಾರ ಭಾನುವಾರ ಪ್ರತಿ ಭಾನುವಾರ ಅವರ ಜೊತೆಯಲ್ಲಿ ನಾವು ನಮ್ಗೇನ್ ಕೆಲಸ ಅಂತಂದ್ರೆ ಅವರು ಶಾಸಕರು ಬಂದು ಅವ್ರನ್ನೆಲ್ಲ ಭೇಟಿ ಮಾಡಿ ಮಾಡಿದಾಗ ಅಲ್ಲಿ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಏನ್ ತಾಲೂಕು ಲೆವೆಲ್ ಆಫೀಸರ್ಸು ಅವರನ್ನ ಮಾಡಿಕೊಂಡು ಆ ಜನ ಸುಮಾರು ಒಂದು ನೂರು ಜನ ಇರ್ತಾ ಇದ್ರು. ನೂರು ಜನಕ್ಕೆ ಹಣ್ಣು ಹಂಪಲು ವ್ಯವಸ್ಥೆ ಮಾಡ್ತಕ್ಕಂಥದ್ದು ನಂದು.
ಪಾಲಿಸುವ ವರದೈವ ಬೇರೆ ಕಾಣೆ, ಪಾಪದ ಪಂಕದಲ್ಲಿ ಪದುಮ ನೆಲೆಸು ಎನ್ನ ಪಾದ ಸೇವೆಗೊಂದೇ ಕರ್ಮ ಸಾಧನ. ಗಣಮುಖನೇ ಗಣಪತಿ.